ಸ್ನೇಹಿತರೆ, ಮಗನಿಗೆ ಲೋಕಸಭಾ ಚುನಾವಣೆಗೆ ಟಿಕೆಟ್ ನೀಡಿಲ್ಲ ಅಂತ ಪಕ್ಷದ ವಿರುದ್ಧವೇ ಬಂಡಾಯ ಇದ್ದಿರುವಂತಹ ಹಿರಿಯ BJP ನಾಯಕ K. S. Eshwarappa ಮತ್ತು BJP ನಡುವಿನ ಜಗಳ ನಿಲ್ಲುವಂತೆ ಕಾಣಿಸ್ತಾ ಇಲ್ಲ. ಇಷ್ಟು ದಿನ ನಾಯಕರು Eshwarappa ಅವರನ್ನ ಸಮಾಧಾನ ಮಾಡಲು ಪ್ರಯತ್ನಿಸ್ತಾ ಇದ್ರು. ಈಗ ಚುನಾವಣಾ ಆಯೋಗದ ಮೊರೆ ಹೋಗಿದ್ದಾರೆ. ಹೌದು, BJP ಪಕ್ಷದ ಬಂಡಾಯ ನಾಯಕ K. S. Eshwarappa ಅವರು ಚುನಾವಣಾ ಪ್ರಚಾರದ ವೇಳೆ ಪ್ರಧಾನಿ Narendra Modi ಅವರ ಫೋಟೋ ಬಳಸದಂತೆ BJP ಚುನಾವಣಾ ಆಯೋಗಕ್ಕೆ ಪತ್ರವನ್ನ ಬರೆದಿದೆ. ಲೋಕಸಭಾ ಚುನಾವಣೆಗೆ BJP ಯಿಂದ ಟಿಕೆಟ್ ನಿರಾಕರಿಸಿದ ಬಳಿಕ ಮಾಜಿ ಉಪಮುಖ್ಯಮಂತ್ರಿ Eshwarappa ಶಿವಮೊಗ್ಗದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಲಿದ್ದಾರೆ. ಅದಕ್ಕಾಗಿ ನಿನ್ನೆ ಅವರು ನಾಮಪತ್ರವನ್ನು ಕೂಡ ಸಲ್ಲಿಸಿಯಾಗಿದೆ. ರಾಜ್ಯ BJP ಯಲ್ಲಿನ ಕುಟುಂಬ ರಾಜಕಾರಣದ ವಿರುದ್ಧ ಹೋರಾಡ್ತೇನೆ ಅಂತ ಅಂದಿರುವಂತಹ ಅವರು ಸವಾಲು ಹಾಕಿರೋದು ಮಾತ್ರ ಮಾಜಿ ಮುಖ್ಯಮಂತ್ರಿ BS Yediyurappa ಅವರಿಗೆ. ಹೀಗಾಗಿ ಮಾಜಿ ಮುಖ್ಯಮಂತ್ರಿ BS Yediyurappa ಅವರ ಪುತ್ರ ಬಿವೈ ರಾಘವೇಂದ್ರ ವಿರುದ್ಧ ಕಣಕ್ಕಿಳಿದಿದ್ದಾರೆ. ಇನ್ನು Eshwarappa ತಮ್ಮ ಪ್ರಚಾರದಲ್ಲಿ ಪ್ರಧಾನಿ ಫೋಟೋವನ್ನು ಬಳಸ್ತಾ ಇದ್ದಾರೆ. ಕಳೆದ ವಾರ ಕೇಂದ್ರ ಗೃಹ ಸಚಿವ Amit Shah Eshwarappa ಅವರಿಗೆ ಕರೆ ಮಾಡಿ ಈ ಲೋಕಸಭಾ ಕ್ಷೇತ್ರದಿಂದ ತಮ್ಮ ಉಮೇದುವಾರಿಕೆಯನ್ನು ಹಿಂತೆಗೆದುಕೊಳ್ಳುವಂತೆ ಕೇಳಿಕೊಂಡ್ರು. ಆದರೆ ಅವರು ಶಿವಮೊಗ್ಗದಿಂದ ಸ್ಪರ್ಧಿಸುವ ನಿರ್ಧಾರದಲ್ಲಿ ದೃಢವಾಗಿ ನಿಂತಿದ್ದಾರೆ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಇದೀಗ Eshwarappa ಅವರು ನಿನ್ನೆ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ Narendra Modi ಅವರ ಫೋಟೋವನ್ನ ಬಳಸಬಾರದು ಅಂತ BJP ಯವರು ಏನು ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟಿದ್ರಲ್ವಾ, ಅದಕ್ಕಾಗಿ Eshwarappa ಅವರು ಏನ್ ಪ್ಲಾನ್ ಮಾಡಿದ್ದಾರೆ ಅಂತಂದ್ರೆ ಮೋದಿಯನ್ನೇ ಕರೆಸುವಂತಹ ಪ್ಲಾನ್ ಅನ್ನ ಮಾಡಿದ್ದಾರೆ. ಹೌದು, ಈಗ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ವಿಡಿಯೋವನ್ನು ನೋಡಿ. Eshwarappa ಅವರ ಪಕ್ಕದಲ್ಲಿ Narendra Modi ಅವರೇ ನಿಂತಿದ್ದಾರೆ. Narendra Modi ಅವರು ನಿಂತಿದ್ದಾರೆ ಅಂತ ಹೇಳಿದ್ರೆ ಅವರೇ ನಿಂತಿರೋದಲ್ಲ, ಅವರನ್ನೇ ಹೋಲುವಂತಹ ವ್ಯಕ್ತಿಯೊಬ್ಬರನ್ನ ಕರೆದುಕೊಂಡು ಬಂದಿದ್ದಾರೆ. ನೀವು ಫೋಟೋವನ್ನ ಬಳಸಬಾರ್ದು ಅಂತ ಹೇಳಿದ್ದೀರಾ, Narendra Modi ಅವರಂತೆ ಇರುವವರನ್ನ ಕರೆಸಬಾರ್ದು ಅಂತ ಹೇಳಿಲ್ಲಲ್ವಾ ಅನ್ನುವಂಥ ರೀತಿಯಲ್ಲಿ ಇದೀಗ Eshwarappa ನವರು ಈ ರೀತಿಯ ಪ್ಲಾನ್ ಅನ್ನ ಮಾಡಿದ್ದಾರೆ. ಒಟ್ನಲ್ಲಿ Eshwarappa ಮಾತ್ರ BJP ಯವರಿಗೆ ಅಥವಾ ಈ ಕುಟುಂಬ ರಾಜಕಾರಣ ಮಾಡ್ತಾ ಇರುವ ಯಡಿಯೂರಪ್ಪ ಹಾಗೆ ಅವರ ಮಗನ ವಿರುದ್ಧ ತೊಡೆ ತಟ್ಟೋದನ್ನ ಮಾತ್ರ ಯಾವುದೇ ಕಾರಣಕ್ಕೂ ನಿಲ್ಲಿಸ್ತಾ ಇಲ್ಲ.